ಸುವರ್ಣ, ಹಾ ಸುವರ್ಣ, ನಾನು ನಿನ್ಗೊಂದು ಮಹತ್ವಪೂರ್ಣವಾದ ಕೆಲಸನ ಒಪ್ಪಿಸ್ಕೋಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ನಿನ್ನ ಒಪ್ಪಿಗೆಗಾಗಿ ಕಾಯ್ತಾ ಇದ್ದೀನಿ.
ಜಗನ್ನಾಥ್, ನನ್ನ ಪ್ರಾಣನ ನಿಮಗೋಸ್ಕರ ಮೀಸಲಿಟ್ಟು ನಿಮ್ ಜೊತೆ ಬಾಳ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ನೀವ್ ಯಾವುದೇ ಕೆಲಸ ಕೊಟ್ಟರು ಅದನ್ನ ಮನ್ಸ್ಫೂರ್ತಿಯಾಗಿ ನಾನ್ ನಿರ್ವಹಿಸ್ತೀನಿ. ಹೇಳಿ, ಅದ್ ಯಾವ ಮಾತಂತ?
ಸುವರ್ಣ, ಆ ಮಾತನ್ನ ನಡ್ಸೇ ಕೊಡ್ತೀನಿ ಅಂತ ಪ್ರಮಾಣ ಮಾಡ್ತೀಯಾ?
ಏನು, ಇನ್ನು ನನ್ನ ಮೇಲೆ ನಿನಗೆ ಸಂಶಯನಾ? ಹಾಗಾದ್ರೆ ತಗೋ ನನ್ನ ಮಾತನ್ನ.
ಇವನಾಸೆ ಕೈಗೊಂಬೆ ಇವನಾಗಿ, ಮಾಲಿನಿಯ ಅಂದಕ್ಕೆ ಮರುಳಾಗಿ, ಮಾಯೆಗೆ ಸಿಲುಕಿ ಮರುಳಾದ, ಭ್ರಮೆಗೆ ಸಿಲುಕಿ ಮರುಳಾದ. ಆ ಆ.
ಆ ಸುವರ್ಣ, ಆ ಮಾತು ಏನಂತ ಹೇಳಿದ್ರೆ, ಆ ಸಾಹುಕಾರ್ ಸುನಿಲನ ಪಟ್ಟದರಸಿಯಾಗಿ ಬಾಳೋಕೆ ನೀನ್ ಅವನ್ನ ಲವ್ ಮಾಡ್ಬೇಕು.
ಜಗನ್ನಾಥ್, ಏನ್ ಮಾತು ಅಂತ ಆಡ್ತಾ ಇದೀಯಾ? ನೋಡು, ನಿನ್ನ ಮೇಲೆ ನನ್ನ ಪ್ರಾಣನ ಇಟ್ಕೊಂಡು ನಿನಗೋಸ್ಕರ ನಾನು ಬದುಕ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿನ್ ಕೈಲಿ ಮಾಂಗಲ್ಯ ಕಟ್ಟಿಸ್ಕೊಂಡು ಪತಿವ್ರತ ಶಿರೋಮಣಿಯಾಗಿ ನಿನ್ನ ಪಾದ ಕೆಳಗಡೆ ನನ್ನ ಪ್ರಾಣನೇ ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ. ಹೀಗಿರ್ಬೇಕಾದ್ರೆ ಈ ಮಾತನ್ನ ನಡೆಸ್ಕೊಡೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಆ ಹಾ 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 ಹೇ ಸುವರ್ಣ, ನಾನೇನು ಪರ್ಮನೆಂಟ್ ಆಗಿ ಆ ಸುನಿಲ ಸತಿಯಾಗಿ ಬಾಳು ಅಂತ ಹೇಳ್ತಾ ಇಲ್ಲ, ಜಸ್ಟ್ ಆಕ್ಟಿಂಗ್ ಕಣೆ ಅಷ್ಟೇ. ನೀನು ಸುನಿಲನ್ ಮದುವೆ ಆಗಿ ಮರುದಿನವೇ ಆ ಸುನಿಲನಿಗೆ ಮಂಕು ಬುದ್ಧಿ ಹಚ್ಚಿ ಅವ್ರ ಮನೇಲಿ ಅಣ್ಣ ತಮ್ಮಂದ್ರಿಗೆ ಯುದ್ಧವನ್ನ ತಂದಿಟ್ಟು ಅಣ್ಣ ತಮ್ಮಂದ್ರ ಮಧ್ಯೆನೆ ಕದನ ಶುರುವಾಗಿ ರಾಮಣ್ಣನ ಆಸಗೋಪುರದಂತ ರಾಮನೇ ಚಿತ್ರ ಚಿತ್ರ ಹೊಡೆದು ನೀರಿನಲ್ಲಿ ತೇಲಿದಾಗ ಆಗ ಬಂದು ಸೇರು ನೀ ನನ್ನನ್ನ.
ಅಲ್ಲ ಡಿಯರ್, ಮನೆ ಭಾಗ ಮಾಡಿಸೋದ್ರಿಂದ ನಿನಗಾಗೋ ಲಾಭ ಏನು?
ಲಾಭ ಲಾಭ ಛಲವೇ ನನ್ನ ಲಾಭ.
ಓ, ನಿನ್ನ ಛಲ ತೀರ್ಸ್ಕೊಳ್ಳೋದಕ್ಕೋಸ್ಕರ ನನ್ನ ನಿನ್ನ ಪ್ರೀತಿ ನಿಂತ ನೀರಾಗ್ಬೇಕಾ?
ಇಲ್ಲ ಸುವರ್ಣ, ಇಲ್ಲ. ಹಾಗಂತ ಯಾರು ಹೇಳಿದ್ರು? ಅಲ್ಲಿಯವರೆಗೂ ಗುಪ್ತವಾಗಿರಬೇಕು ನನ್ನ ನಿನ್ನ ಪ್ರೀತಿಯ ಗುಟ್ಟು.
ಒಂದ್ ವೇಳೆ ನನ್ನ ನಿನ್ನ ನಾಟಕದ ವಿಚಾರ ಏನಾದ್ರೂ ನನ್ನ ಗಂಡನಾಗುವ ಸುನೀಲ ಮತ್ತು ಅವ್ರ ಮನೆಯವ್ರಿಗೆ ಗೊತ್ತಾದ್ರೆ ಮುಂದೆ ನಮ್ ಗತಿ?
<laughs> ಹೇ ಹುಚ್ಚಿ, ನಮಗಾಗುವ ಗತಿಯ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಆ ರಾಮಣ್ಣನ ಮನೆಗಾಗುವ ಗತಿಯ ಬಗ್ಗೆ ತಲೆ ಕೆಡಿಸ್ಕೊ. ಆ ಸುವರ್ಣ, ಇವತ್ತಿನಿಂದ ನೀನು ಆ ಸಾಹುಕಾರ್ ಸುನೀಲನ ಪತ್ನಿಯಾಗಿ ನಿಮ್ಮ ಪ್ರೇಮದ ಸಲ್ಲಾಪವನ್ನ ಇವತ್ತಿನಿಂದನೇ ಶುರು ಮಾಡ್ಬೇಕು. ಇವತ್ತಿನಿಂದ ನೀನ್ ನನ್ನ ತಂಗಿ, ನಾ ನಿನ್ನ ಅಣ್ಣ. ಅಂತ ತಪ್ಪಾಗಿ ತಿಳ್ಕೊಬೇಡ, ಇದು ನಟನೆ ಮಾತ್ರ. ಸುವರ್ಣ, ಅಲ್ಲೋಡು, ಸುನೀಲ ಈ ಕಡೆನೆ ಬರ್ತಾ ಇದ್ದಾನೆ. ಇವತ್ತಿನಿಂದನೇ ಶುರು ಆಗ್ಲಿ ನಿನ್ನ ಸುನೀಲನ ಪ್ರೇಮ ಸಲ್ಲಾಪ.
ಹಾಗೆ ಆಗ್ಲಿ, ನಾನ್ ನಿನ್ನನ್ನೇ ನಂಬಿದ್ದೀನಿ. ಹಾಲಲ್ಲಾದ್ರೂ ಹಾಕು ಅಥವಾ ನೀರಲ್ಲಾದ್ರೂ ಹಾಕು.
ನಂಬುದವ್ರಿಗೆ ಎಂದು ಕೇಡ್ಬಯಲ್ಲ ಈ Jagannath. Hello Sunil,
Hi Jagannath.
how are you?
Hi, fine.
ಹೇಳಪ್ಪ, ಏನ್ ಸಮಾಚಾರ?
ಹಾ, ನೀನು ಏನ ಜಗನ್ನಾಥ, ವಿದ್ಯಾಭ್ಯಾಸದ ಬಗ್ಗೆ ವಿಚಾರವನ್ನು ಮಾತಾಡ್ತಾ ಇದ್ದಿಲ್ಲ, ಏನ್ ಸಮಾಚಾರ?
ಸಮಾಚಾರ ಎಲ್ಲಿಂದ ಬಂತು ಸುನೀಲ? ಅದೇ ನನ್ನ ತಂಗಿ ವಿದ್ಯಾಭ್ಯಾಸನ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅಂತ ಮಾತಾಡ್ತಾ ಇದೆ ಅಷ್ಟೇ. ಅಷ್ಟರಲ್ಲಿ ನೀನ್ ಬಂದೆ. ಹಾ, ಏನ್ ಸಮಾಚಾರ?
ಹಾ, ಸಮಾಚಾರ ಏನೋ ಬಂತು ಜಗನ್ನಾಥ, ನೀನೇ ಹೇಳ್ತಾ ಇದ್ದೀರಾ ಸಮಾಚಾರನ. ಜಗನ್ನಾಥ, ಇಲ್ಲಿವರೆಗೂ ನೀನು ತಂಗಿ ಇದ್ದಾಳೆ ಅಂತ ನನ್ಗೆ ಹೇಳಲೇ ಇಲ್ವಲ್ಲ? ಅದು ಹೋಗ್ಲಿ, ನಿನಗೊಬ್ಳು ತಂಗಿ ಇದ್ದಾಳೆ ಅನ್ನೋ ಪರಿಕಲ್ಪನೆಯೋ ನಿನ್ನಲ್ಲಿ ಇರ್ಲಿಲ್ಲ. ಈಗ ಅಣ್ಣ ತಂಗಿ ಇಬ್ರು ನಿಂತು ನಂಗೆ ಸಾಕು ನ್ಯೂಸ್ ಕೊಡ್ತಾ ಇದ್ದೀರಲ್ಲ, ಸರಿ ಏನೋ?
ಹಾ ಹಾ ಸುನಿಲ್, ಹಾಗೇನಿಲ್ಲ ಕಣ. ನೋಡು ಸುನಿಲ್, ಈಕೆ ನನ್ನ ತಂಗಿ, ಇವಳ ಹೆಸರು ಸುವರ್ಣ ಅಂತ. ಡಿಗ್ರಿ ಫೈನಲ್ನಲ್ಲಿ ಫಸ್ಟ್ ಬಂದಿದ್ದಾಳೆ ಕಣ. ಹಾ, ಕಾಲೇಜ್ನಲ್ಲಿ ಸಂಗೀತದಲ್ಲಿ ಸಾಕ್ಷಾತ್ ಶಾರದೆ ಅಂದ್ರೆ ತಪ್ಪಾಗ್ಲಾರ್ದು ಕಣ. ನೋಡ್ ಸುವರ್ಣ, ಇವನು ನನ್ನ ಸ್ನೇಹಿತ ಸುನಿಲ್ ಅಂತೇಳಿ. ನಮ್ಮ ಫ್ರೆಂಡ್ಶಿಪ್ ಹೇಗಂದ್ರೆ ಒಬ್ರಿಗೊಬ್ರು ಪ್ರಾಣ ಕೊಡೋಕ್ಕೂ ಎಸಲ್ಲ. ಹಾ, ನಾನು ಹೇಳ್ತಾ ಇರ್ಲಿಲ್ಲ ನನ್ಗೊಬ್ಬ ಪ್ರಾಣಕ್ಕೊಬ್ಬ ಕೊಡೋ ಸ್ನೇಹಿತ ಇದ್ದಾನೆ ಅಂತ? ಅವನು ಇವನೇ ಕಣೆ.
ಜಗನ್ನಾಥ್, ನಾನು ಇವ್ರನ್ನ ಎಲ್ಲೋ ನೋಡಿದ್ದೀನಲ್ಲ.
ಹೌದು ಅಣ್ಣ, ನಾನ್ ಕೂಡ ಇವ್ರನ್ನ ಎಲ್ಲೋ ನೋಡಿದ್ದೀನಿ.
ಓಹ್, ಹೌದಾ? ಹಾಗಿದ್ರೆ ನೀವಿಬ್ರು ಆಗ್ಲೇ ಪರಿಚಯಸ್ಥರು ಅಂದಂಗಾಯ್ತು. ನನಗೆ ನಿಮ್ಮಿಬ್ರು ಪರಿಚಯ ಮಾಡ್ಕೊಡೋ ಕೆಲ್ಸನೇ ಇಲ್ಲ ಬಿಡು. ಆ ಸುನಿಲ್, ಸುವರ್ಣ, ನನ್ಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬಂದ್ಬಿಡ್ತೀನಿ, ನೀವಿಲ್ಲೇ ಮಾತಾಡ್ತಾರೆ.
ಹಾಗೆ ಅಣ್ಣ. ಅಂದಾಗೆ ನಾನು ಜಗನ್ನಾಥ್ ಅವ್ರ ತಂಗಿ, ಕರ್ನಾಟಕ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಬಂದು ಸ್ವಲ್ಪ ಹೊತ್ತಾಯ್ತು. ಏನು ಅವಾಗ್ಲಿಂದ ನನ್ನನ್ನ ನೆಟ್ಟ ದೃಷ್ಟಿಯಿಂದ ನನ್ನನ್ನೇ ನೋಡ್ತಾ ಇದ್ರಲ್ಲ.
ಹಾ, ಸೃಷ್ಟಿಕರ್ತನು ಎಷ್ಟೊಂದು ಚೆಲುವನ್ನು ಕೊಟ್ಟಿದ್ದಾನೆಂದು ನೋಡ್ತಿದ್ದೇನೆ. ಏಕೆ, ತಪ್ಪೇನು?
ಚೇಚೆ, ತಪ್ಪೇನಿಲ್ಲ. ಅಂದಾಗೆ ನಿಮ್ ಪರಿಚಯ ನನಗಾಗ್ಲಿಲ್ಲ. ನನ್ನ ಅಣ್ಣ ನಿನ್ನನ್ನ ಪರಿಚಯ ಮಾಡ್ಬೇಕಾದ್ರೆ ನನ್ನನ್ನ ಹಾಗೆ ನೋಡ್ತಾ ಇದ್ರಲ್ಲ, ನೀವು ನನ್ನನ್ನ ನೋಡೋದ್ರಿಂದ ನನ್ನನ್ನ ನಾನೇ ಮರ್ತ್ಬಿಟ್ಟೆ.
ನೋಡು ಸುವರ್ಣ, ನಾನು ಈ ಊರಿನ ಪಟೇಲ್ ಸೋಮ ರಾಮಣ್ಣನವರ ಮಗ. ನನ್ನ ಹೆಸರು ಸುನೀಲ ಅಂತ. ನನಗೆ ಶಂಕರ್ ಎಂಬ ಅಣ್ಣ ಹಾಗೂ ಸಾವಿತ್ರಮ್ಮ ಎಂಬ ಅತ್ತಿಗೆ ಹಾಗೂ ಬಸವರಾಜ್ ಎಂಬ ತಮ್ಮನೂ ಇದ್ದಾನೆ, ಹಾಗೂ ತಂದೆಯರು ಕೂಡ ಇದ್ದಾರೆ.
ಹೌದಾ? ಹಾಗಾದ್ರೆ ನಿಮ್ಗೆ ಮದ್ವೆ ಆಗಿದ್ಯಾ?
ನೋ, ಇನ್ನು ಮದುವೆ ಅಂತೂ ಆಗಿಲ್ಲ. ತಮ್ಮಲ್ಲೊಂದು ಮಾತು ಕೇಳಬೇಕು.
ಅಭ್ಯಂತರ ಇಲ್ಲ, ಅದೇನ್ ಮಾತು ಅಂತ ಹೇಳಿ ಕೇಳೋಣ.
ಸುವರ್ಣ, ನಾನು ನಿನ್ನನ್ನು ಮನಸಾರ ಪ್ರೀತಿಸುತ್ತಿದ್ದೇನೆ ಸುವರ್ಣ. ಹೌದು, ಕೋಪಿಸಿಕೊಳ್ಳಬೇಡಿ ಸುವರ್ಣ. ನೀವು ಒಪ್ಪಿದ್ರೆ ನಮ್ಮ ಮದುವೆ ಆಗಲು ಸಿದ್ಧ ಕಣೆ.
ಸುನೀಲ್, ನಾನು ಕೂಡ ನಿನ್ನನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ನನ್ನ ಅಣ್ಣ ನನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ನನ್ನ ಅಣ್ಣ ಒಪ್ಪಿದ್ರೆ ಮಾತ್ರ ಅದು ಪ್ರೀತಿ, ಇಲ್ಲ ಅಂದ್ರೆ ಅದು ಕನ್ಸಿನ ಮಾತಾಗಿರುತ್ತೆ.
ನೋಡು ಸುವರ್ಣ, ಗೆಳೆಯ ಅಂದ್ರೆ ನಿನ್ನ ಅಣ್ಣ, ಅವನು ಏನೂ ತಿಳಿದವನಲ್ಲ ಕಣೆ. ಅವನಿಗೆ ಒಪ್ಪಿಸುವ ಭಾರ ನನಗಿರ್ಲಿ. ನೋಡು, ನೀನೇ ನನ್ನ ಹೆಂಡತಿ ಎಂದು ಆ ದೇವರ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ ಕಣೆ. ನೋಡು, ಇದರಲ್ಲಿ ನಿನ್ನ ಅನುಮತಿ ಏನು ಅಂತ ಹೇಳು, ಇಲ್ಲ ಅಂದ್ರೆ ನಾನು ಬರ್ತೀನಿ.
ಹೌದಾ? ಒಂದ್ ನಿಮಿಷ. ಹಾಗಾದ್ರೆ ನಿಜವಾಗ್ಲೂ ನೀವು ನನ್ನನ್ನ ಮದ್ವೆ ಆಗ್ತೀರಾ?
ಹಾ, ಇನ್ನು ನನ್ನ ಮೇಲೆ ಸಂಶಯವೇ? ಉರಿಯುವ ಸೂರ್ಯನ ಮೇಲಾಣೆ, ಹರಿಯುವ ನೀರಿನ ಮೇಲಾಣೆ, ಜನ್ಮ ಕೊಟ್ಟ ತಾಯಿಯ ಮೇಲಾಣೆ, ನೀನೇ ನನ್ನ ಹೆಂಡತಿ ಕಣೆ. I love you Suvarna, I love you.
Sunil, ನಾನೇ ಧನ್ಯಳು, ನಿಮ್ಮನ್ನ ಪಡೆದಿರೋ ನಾನೇ ಧನ್ಯಳು.
ನಿನ್ನ ಕಬ್ಬಿನಂತ ಹುಬ್ಬು ಹುಣ್ಣಿಮೆಯ ಚಂದಿರನಂತೆ ಮುಖ ಕಮಲವನ್ನು ನೋಡಿ, ಆಹಾ ಎಂತ ರಸಿಕ ನೀವು ಕೂಡ ಪ್ರೇಮಾಂಕುರ ಬಳ್ಳೆ ಬೆಳೆಯುತ್ತಿದೆ ಸುವರ್ಣ.
ಅಬ್ಬಬ್ಬಾ, ಅಂತೂ ಆಕಾಶದಲ್ಲಿ ಹೊಳೆಯೋ ನಕ್ಷತ್ರದಂತೆ ನಮ್ಮಿಬ್ರು ಬಾಳು ಯಾವಾಗ್ಲೂ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ತಂಪಾಗಿ ಬೀಸುವ ವಾಯುದೇವನಿಗೆ ಸುವರ್ಣ, ಇಲ್ಲೇ ನೋಡು, ಯಾರೂ ಇಲ್ಲ ಈ ವಿಶಾಲವಾದ ಪ್ರೇಮಾಂತದಲ್ಲಿ, ನಾನು ನೀನು ಇಬ್ಬರೇ. Suvarna, I love you Suvarna, I love you.